ಕಾಪು ಹೊಸ ಮಾರಿಗುಡಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವವು ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದರ ತನಕ ನಡೆಯಲಿದೆ ಅಂತ ಕಾಪು ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ತಿಳಿಸಿದರು. ಅವರು ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಕಚೇರಿಯಲ್ಲಿ ನಡೆಸಿದಂತಹ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿ ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದರ ತನಕ ಬ್ರಹ್ಮಕಲಶೋತ್ಸವ ನಡೆಯಲಿದೆ. ಪ್ರತಿನಿತ್ಯ ಬೆಳಗ್ಗೆ ಧಾರ್ಮಿಕ ಕಾರ್ಯಕ್ರಮಗಳು, ಮಧ್ಯಾಹ್ನ ಅನ್ನ ಸಂತರ್ಪಣೆ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಫೆಬ್ರವರಿ ಇಪ್ಪತ್ತೈದರಂದು ಶ್ರೀ ಕ್ಷೇತ್ರ ಕಾಪು ಹೊಸ ಮಾರಿಗುಡಿ ನೂತನ ದೇವಸ್ಥಾನದಲ್ಲಿ ವೇದಮೂರ್ತಿ ಕೆಜಿ ರಾಘವೇಂದ್ರ ತಂತ್ರಿಗಳ ಮಾರ್ಗದರ್ಶನದಲ್ಲಿ ಕ್ಷೇತ್ರದ ಪ್ರಧಾನ ತಂತ್ರಿಗಳ ಸಹಯೋಗದೊಂದಿಗೆ ಪುನಃ ಪ್ರತಿಷ್ಠಾ ಪೂರ್ವಕ ಸಹಸ್ರ ಕುಂಭಾಭಿಷೇಕವನ್ನು ನೆರವೇರಿಸುವಂಥದ್ದು. ಫೆಬ್ರವರಿ ಇಪ್ಪತ್ತಾರರ ಶಿವರಾತ್ರಿಯ ದಿನದಂದು ಅನೇಕ ಯಾಗ, ಮಧ್ಯಾಹ್ನ ಮಹಾಪ್ರಸಾದ ನಡೆಯಲಿದೆ. ಫೆಬ್ರವರಿ ಇಪ್ಪತ್ತ ಏಳು ಗುರುವಾರದಂದು ವಿವಿಧ ಪೂಜಾ ಕಾರ್ಯಕ್ರಮಗಳು, ಅನ್ನ ಸಂತರ್ಪಣೆ ನಡೆಯಲಿದೆ. ಹೀಗೆ ಮಾರ್ಚ್ ಐದರ ತನಕ ದೇವರ ಪೂಜಾ ಕಾರ್ಯಕ್ರಮ, ಕಾಪು ಮಾರಿಯಮ್ಮನ ಮಹಾ ಬ್ರಹ್ಮಕಲಶಾಭಿಷೇಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿದೆ ಅಂತ ಅವರು ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ರತ್ನಾಕರ್ ಶೆಟ್ಟಿ, ಕಾರ್ಯನಿರ್ವಹಣಾಧಿಕಾರಿ ರವಿಕಿರಣ್, ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.
ನಾವು ಇವಾಗ ಅಂತಿಮ ಘಟ್ಟದಲ್ಲಿ ಬ್ರಹ್ಮಕಲಶೋತ್ಸವ ಈ ನಾಳೆ ಅಂದರೆ ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಐದನೇ ತಾರೀಕಿನವರೆಗೆ ಸುಮಾರು ಒಂಬತ್ತು ದಿನಗಳ ಕಾಲ ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕಿದೆ. ಈ ಕರಾವಳಿ ಭಾಗ, ಈ ಎರಡು ಜಿಲ್ಲೆ, ಹಾಗೆ ಪರವೂರು ಮತ್ತು ಪರದೇಶ ಅಮ್ಮನ ಭಕ್ತರು, ಲಕ್ಷಾಂತರ ಭಕ್ತರು ಭಾಳ ಕಾತುರದಿಂದ ಆತುರದಿಂದ ಅಮ್ಮನ ಒಂದು ಸ್ವರ್ಣ ಗದ್ದುಗೆಯಲ್ಲಿ ಅಮ್ಮನ ಪ್ರತಿಷ್ಠಾಪನೆ ಆಗುವುದನ್ನು ನೋಡಲಿಕ್ಕೆ ಕಾಯ್ತಾ ಇದ್ದಾರೆ. ಆ ಸಲುವಾಗಿ ಈ ಒಂಬತ್ತು ದಿನದ ವಿಧಿವಿಧಾನಗಳು, ಪೂಜೆ ಪುರಸ್ಕಾರಗಳು ನಮ್ಮ ಕುಮಾರಗುರು ತಂತ್ರಿಯವರ ನೇತೃತ್ವದಲ್ಲಿ ನಡೆಯಲಿಕ್ಕಿದೆ. ಹಾಗೆ ಅನ್ನಪ್ರಸಾದವನ್ನು ನೀಡುವ ಮೂಲ ಮೂಲಕ ಅವರನ್ನು ನಾವು ಕಳಿಸಿಕೊಡಲಿದ್ದೇವೆ. ಸೊ ಎಲ್ಲರ ಭಕ್ತರ ಬಂದವರ ತೃಪ್ತಿ, ಅವರ ಸಂತೋಷ, ಅಮ್ಮನ ದರ್ಶನಕ್ಕೆ ಏನು ಬೇಕು ಅದನ್ನೆಲ್ಲ ನಾವು ವ್ಯವಸ್ಥಿತವಾಗಿ ನಾವು ನಮ್ಮ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷನಾಗಿ ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ಅಮ್ಮನ ಒಂದು ಈ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷ ನನಗೆ ಬಂದದ್ದು ನನ್ನ ಸೌಭಾಗ್ಯ. ಈ ಒಂದು ಒಂಬತ್ತು ದಿನದ ಜೀರ್ಣ ಬ್ರಹ್ಮಕಲಶೋತ್ಸವದ ಒಂದು ಸಮಯದಲ್ಲಿ ಯಾರಿಗೂ ತೊಂದರೆ ಆಗದಾಗೆ ಅದನ್ನು ಎಲ್ಲ ಕಡೆಯಲ್ಲಿ ಸುವ್ಯವಸ್ಥಿತವಾಗಿ ನಾವು ವ್ಯವಸ್ಥೆಯನ್ನು ಮಾಡಿ, ಮುಖ್ಯವಾಗಿ ಒಂದು ಕಿಲೋಮೀಟರ್ ಬ್ರಹ್ಮಕಲಶೋತ್ಸವದ ಈ ಅಮ್ಮನ ಮಾರಿಯಮ್ಮನ ಸರೌಂಡಿಂಗ್ನಲ್ಲಿ ಒಂದು ಕಿಲೋಮೀಟರ್ ದೂರದಲ್ಲಿ ಸುತ್ತ ಯಾವುದೇ ಒಂದು ಕಸ ಕಡ್ಡಿ ಕೂಡ ಕಾಣಬಾರ್ದು, ಅಷ್ಟು ನೀಟ್ನೆಸ್ ಇರಬೇಕು ಅಂತೇಳಿ ಅದಕ್ಕೆ ಒಂದು ಸಪರೇಟ್ ಒಂದು ಹೌಸ್ ಕೀಪಿಂಗ್ ತಂಡವನ್ನು ನಾವು ಮಾಡಿದ್ದೇವೆ. ಹೀಗೆ ಈ ಒಂಬತ್ತು ದಿನದ ಕಾರ್ಯಕ್ರಮಗಳು ಸಾಯಂಕಾಲ ಬೆಳಿಗ್ಗೆ ಕಾ ದೇವಸ್ಥಾನದ ಎಲ್ಲ ಅಮ್ಮನ ಕೆಲಸ ಪೂಜೆ ಎಲ್ಲ ನಡೀತಾ ಇರ್ತದೆ. ಸಾಯಂಕಾಲ ಐದು ಗಂಟೆಯಿಂದ ಧಾರ್ಮಿಕ ಸಭಾ ಕಾರ್ಯಕ್ರಮ ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ, ಪ್ರತಿದಿನ ನಡೀಲಿಕ್ಕಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಆಳ್ವಾಸ್ ಸಂಸ್ಥೆಯ ಅವರ ಒಂದು ಸಾಂಸ್ಕೃತಿಕ ವೈಭವ ಒಂದು ದಿನ ನಡೆಯಲಿಕ್ಕಿದೆ. ಇನ್ನೊಂದು ದಿನ ವಿಜಯಪ್ರಕಾಶ್ ಮತ್ತು ಅವರ ತಂಡದಿಂದ ಸಂಗೀತ ಕಾರ್ಯಕ್ರಮ ಆರ್ಕೆಸ್ಟ್ರಾ ನಡೆಯಲಿಕ್ಕಿದೆ. ಒಂದು ದಿನ ರಘು ದೀಕ್ಷಿತ್ ಅವರ ಕಡೆಯಿಂದ ಅವರ ತಂಡದಿಂದ ಒಂದು ದಿನ ಸಂಗೀತ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆ ಒಂಬತ್ತು ದಿನಗಳಲ್ಲಿ ಒಂಬತ್ತು ಕಾರ್ಯ
ಸಭಾ ಕಾರ್ಯಕ್ರಮ ಮುಖ್ಯ. ಅಲ್ಲಿ ಪ್ರಹ್ಲಾದ್ ಜೋಶಿ ಅವರು ಬರ್ತಾ ಇದ್ದಾರೆ, ಅವರು ಇದಾಗಿದೆ. ಕಲ್ಲಡ್ಕ ಪ್ರಭಾಕರ್ ಭಟ್ರು, ಆಮೇಲೆ
ಅಲ್ಲ ಇನ್ವಿಟೇಷನ್ ಇದ್ದರೆ ಇವಾಗ ನಿಮಗೆ ನಿಮ್ಗೆ ಕೊಡ್ತೇವೆ ಇನ್ವಿಟೇಷನ್, ನೀವು ನೋಡ್ಬೋದು.
ಕೊಡ್ತೇನೆ ನಿಮಗೆ. ಆಮೇಲೆ ರಾಮಲಿಂಗಾರೆಡ್ಡಿ ಅವರು, ಅಧಿಕಾರಿ ವರ್ಗದವರು, ಆಮೇಲೆ ಬೇರೆ ಬೇರೆ ಪಕ್ಷದ ಬೇರೆ ಬೇರೆ ಹಿರಿಯ ರಾಜಕಾರಣಿಗಳು ಬರ್ತಾ ಇದ್ದಾರೆ. ಒಂದು ಮೂರು ಮೂರರಿಂದ ಅಧಿವೇಶನ ಪ್ರಾರಂಭ ಆಗ್ತದೆ ಮೂರರಿಂದ. ಹಾಗಾಗಿ ಅದರೊಳಗಡೆ ಅದರೊಳಗಡೆ ನಾಯಕರು ಯಾರು ಬರ್ತಾರೋ ನೋಡಬೇಕು. ಎಲ್ಲ ಈಗ ನಮ್ಮ ಪಕ್ಷದ ಕೂಡ ಕೆಲವರಿಗೆ ಅಡಚಣೆ ಆಗ್ತಾ ಉಂಟು. ಅದರೊಳಗಡೆ ಅವ್ರನ್ನ ಇಲ್ಲಿ ಕರೆತರುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಲ್ಲಾಂದರೆ ಮುಂದೆ ನಲವತ್ತೆಂಟು ದಿವಸಗಳ ಕಾಲ ದೃಢ ಕಲಶ ಅಂತೇಳಿ ನಮ್ಮ ಅಧ್ಯಕ್ಷರು ನಿರ್ಧಾರ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಹೆಚ್ಚಿನ ನಾಯಕರನ್ನ ನಾನು ಒಂದು ಕಲ್ಪನೆ ಇತ್ತು ನಮಗೆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಕೂಡ. ಅಂದರೆ ನಿಮಗೆ ಗೊತ್ತಿರಲಿ, ಮೊನ್ನೆ ಒಬ್ಬರು ಐದು ಲಕ್ಷ ರೂಪಾಯಿಯನ್ನ ಅನ್ನದಾನಕ್ಕೆ ನಮ್ಮ ಇವರು ಅಪ್ಕೋಶಿಯಸ್ನ ಅವ್ರ ಮನೆಗೆ ಕರೆದು ನನಗೆ ಹೇಳಿದರು. ನಾನು ನನ್ನ ಲೆಕ್ಕದಲ್ಲಿ ಒಂದು ಸ ಒಂದು ಅಂದರೆ ಈ ಕಾರ್ಯಕ್ರಮ ಅದಕ್ಕೆ ಹೇಳುವಂಥದ್ದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಕಾರ್ಯಕ್ರಮ ನಡೀತಾ ಅಂತೇಳಿ. ಮತ್ತು ವಿಶೇಷವಾಗಿ ನಾವು ನಮ್ಮ ಮಾಧ್ಯಮ ಬಂಧುಗಳನ್ನ ನಾವು ನೆನೆಸ್ಬೇಕು. ಇಷ್ಟು ನಮಗೆ ನಿನ್ನೆ ನಿರೀಕ್ಷೆಗೂ ಮೀರಿ ಜನಸಾಗರ ಹರಿದು ಬಂತು, ಅದು ನಿಮ್ಮ ಸಹಕಾರದಿಂದ ಆಗಿದೆ. ಹಾಗೆ ಮುಂದಿನ ಹತ್ತು ದಿನಗಳಲ್ಲಿ ಕೂಡ ನಿಮ್ಮ ಸಹಕಾರವನ್ನು ನಾವು ಬೇಡ್ತೀವಿ. ಅಂದರೆ ಎಲ್ಲರ ಒಂದು ಇದು. ಹಾಗೆ ಈ ಕಾರ್ಯಕ್ರಮ ಕೂಡ ಕಾ ಒಂದು ಸ್ಥಳೀಯ ಕಲಾವಿದರಿಗೆ ಕೊಡಬೇಕು, ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಕಲಾವತಿ ದಯಾನಂದ್ ಇರ್ಬೋದು, ಜಗದೀಶ್ ಪುತ್ತೂರು ಇರ್ಬೋದು, ಅದು ಪುಷ್ಕರ್ ಕುಮಾರ್ ಇರ್ಬೋದು, ಆಮೇಲೆ ಜಾದು ಮಾನಸ ಸುಧೀರ್ ಅವರು ಇರ್ಬೋದು, ಹಾಗೆ ಪಟ್ಲದವ್ರದ್ದು ಒಂದು ಒಂದು ತಂಡ ಬರ್ತದೆ.
ಮಾನಸ ಸುಧೀರ್,
ಇನ್ನು ಯಕ್ಷಗಾನ, ನಾಟಕ, ಬೇರೆ ಬೇರೆ ಕುದ್ರೋಳಿ ಗಣೇಶ್ ಅವರು ಅವರ ಜಾದು ಪ್ರದರ್ಶನ ಒಂದು ಹೊಸ ಪರಿಕಲ್ಪನೆಯವರಿಗೆ ಅವರು ಬರ್ತಾ ಇದ್ದಾರೆ.
ಕುದ್ರೋಳಿ ಗಣೇಶ್.
ಹೀಗೆ ಬಂದಂಥ ಜನರಿಗೆ ನಿನ್ನೆ ನಮ್ಮ ಅಧ್ಯಕ್ಷರು ಹೇಳ್ತಿದ್ರು, ಒಂದು ಅನ್ನಪ್ರಸಾದ, ಒಂದು ದೇವರ ಪ್ರಸಾದ, ಮತ್ತೊಂದು ಸಾಂಸ್ಕೃತಿಕ ಕಾರ್ಯಕ್ರಮ. ಅದರ ನಡುವೆ ಒಂದಷ್ಟು ಬಂದವರಿಗೆ ಯಾವುದೇ ಅಂದರೆ ಒಂದು ಹಂಸಕ್ಷೀರ ನ್ಯಾಯ ಅಂತ ಹೇಳಬೇಕು. ಅಂದರೆ ಏನಾದ್ರು ತಪ್ಪಾದರೆ ಅದನ್ನು ನಾವು ನಮ್ಮ ಮಡಿಲಿ ಹಾಕೊಳ್ತೀವಿ, ಒಪ್ಪನ್ನ ಬಂದಂಥ ಜನರು ಸ್ವೀಕಾರ ಮಾಡಬೇಕು ಅಂತೇಳಿ ನಮ್ಮ ಕಲ್ಪನೆ ಇರ್ತಕ್ಕಂಥದ್ದು. ಇದರಲ್ಲಿ ನಿನ್ನೆ ನೀವು ನೋಡಿದಿರಿ, ಹೊರೆ ಕಾಣಿಕೆ ಮೆರವಣಿಗೆ ಬಂದಾಗ ನಾ ಭವಿಷ್ಯ ಅಂತ ಹೇಳಿ ನಾ ಭೂತೆ ಅಂತ ಖಂಡಿತ ಕಾಪು ಕ್ಷೇತ್ರದಲ್ಲಿ ಹೇಳ್ಬೋದು ನಾವು. ಮೊನ್ನೆ ಸ್ವರ್ಣಗದ್ದಿಗೆ.